ನಮಸ್ತೆ, ನೀವು ಅಂದ್ಕೊಂಡಿರೋಂಥ ವ್ಯಕ್ತಿ ಜೊತೆ ನಿಮ್ಮ ಮದುವೆ ಆಗುತ್ತಾ ಇಲ್ವಾ ನೋಡೋಣ. ಸೊ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಮೊದಲನೇದು, ಎರಡನೇದು, ಮೂರನೇದು. ಎಂಪ್ರೆಸ್ ಇದೆ, ತಾಯಿಯ ಆಶೀರ್ವಾದದಿಂದ ಆಗುವಂಥ ಸಾಧ್ಯತೆ ಇದೆ. ಮೊದಲನೇದು, ಎರಡನೇದು, ಮೂರನೇದು. ಸೊ ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ಜೊತೆ ನಿಮ್ಮ ಮದುವೆ ಆಗುತ್ತಾ ಇಲ್ಲ? ಓಹೋ, ಗ್ಯಾರಂಟಿ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ನು ಆರು ತಿಂಗಳಿಂದ ಒಂದು ವರ್ಷದೊಳಗೆ ನೀವು ಅಂದ್ಕೊಂಡಿರುವಂಥ ವ್ಯಕ್ತಿಗಳ ವ್ಯಕ್ತಿ ಜೊತೆ ನಿಮ್ಮ ಮದುವೆ ಆಗುತ್ತೆ. ಕಂಗ್ರ್ಯಾಚುಲೇಷನ್. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ನೀವು ಅಂದ್ಕೊಂಡಿರುವಂಥ ಶಕ್ತಿ ಜೊತೆ, ಸಾರಿ, ವ್ಯಕ್ತಿ ಜೊತೆ ನೀವು ಮದುವೆ ಮಾಡಿಕೊಳ್ಬೇಕು ಅಂದರೆ ಆ ಶಕ್ತಿಯ ಪರ್ಮಿಷನ್ ಬೇಕು. ಯಾವುದೋ ಒಂದು ಶಕ್ತಿ, ದುಷ್ಟ ಶಕ್ತಿ ನಿಮ್ಮ ಮದುವೆನ ತಡೀತಾ ಇದೆ. ಮತ್ತು ನಿಮಗೆ ಎರಡು ಆಫರ್ ಇದೆ, ಮೂರು ಆಫರ್ ಇದೆ, ಎರಡರಿಂದ ಮೂರು ಆಫರ್ ಇದೆ. ಒಂದು ಆಫರು ತುಂಬ ನೆಗೆಟಿವ್ ಇದೆ. ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ಮದುವೆ ಆಗಬೇಕು ಅಂತ ಯಾರನ್ನ ಅಂದ್ಕೊಂಡಿದ್ದೀರಾ, ಆ ವ್ಯಕ್ತಿ ನಿಮ್ಮನ್ನು ಮದುವೆ ಆಗೋಕ್ಕೆ ಯೋಗ್ಯ ವ್ಯಕ್ತಿ ಅಲ್ಲ. ನಿಮ್ಮನ್ನು ಮದುವೆ ಆಗುವಕ್ಕೆ ಯೋಗ್ಯ ವ್ಯಕ್ತಿ ಅಲ್ಲ. ಆ ವ್ಯಕ್ತಿಯ ಇಂಟೆನ್ಷನ್ ತಪ್ಪಿದೆ, ಆ ವ್ಯಕ್ತಿಯ ವ್ಯಕ್ತಿತ್ವ ಕೂಡ ತಪ್ಪಿದೆ. ಹಾಗಾಗಿ ಈ ವ್ಯಕ್ತಿನ ಮದುವೆ ಆಗಬೇಕೋ ಬೇಡವೋ ಮೊದಲು ನೀವು ಡಿಸೈಡ್ ಮಾಡಿ. ನೀವು ಮದುವೆ ಆಗಬೇಕಾಗಿರುವಂಥ ವ್ಯಕ್ತಿಗೆ ಏನು ಪ್ರಾಬ್ಲಮ್ ಅಥವಾ ಹಿಡನ್ ಸೀಕ್ರೆಟ್ಸ್ ಏನಿದೆ ಅವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಮುಂದುವರಿರಿ. ಎರಡನೇದ್ರಲ್ಲೇ ಮೂರು ಥರ ವ್ಯಕ್ತಿಗಳು ಇದ್ದಾರೆ. ಸೊ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಇನ್ನು ಕೆಲವರಿಗೆ ನಿಮ್ಮ ತಾಯಿ ತೋರಿಸಿದ್ರು ಅಂತ ಒಪ್ಕೊಳ್ಳೋಕೆ ಹೋದರೆ ಒಂದಷ್ಟು ಸಮಸ್ಯೆಗಳು ಆಗುತ್ತೆ. ಸೊ ಹಾಗಾಗಿ ಅದು ಬೇಡ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಇಲ್ಲಿ ಲವ್ ಮ್ಯಾರೇಜ್ ಅಂತ ಹೋದರೆ ಅಥವಾ ನಾನು ಪ್ರೀತಿ ಮಾಡಿದ್ದೀನಿ ಅನ್ನುವಂಥ ಒಂದೇ ಕಾರಣಕ್ಕೆ ಅಥವಾ ಇಷ್ಟ ಆದರು ಅಂತ ಒಂದೇ ಕಾರಣಕ್ಕೆ ನೀವು ಮದುವೆ ಮಾಡೋಕ್ಕೆ ಹೋದರೆ ಅಥವಾ ಸಾರಿ ಸಾರಿ ಮಾಡೋಕ್ಕೆ ಹೋದರೆ ಅಥವಾ ಆ ವ್ಯಕ್ತಿಯ ನಿಜವಾದ ಮುಖನ ಗೊತ್ತಿಲ್ದಿರ ನೀವು ಏನಾದರೂ ಸರಿಯಾಗಿ ತಿಳ್ಕೊಳ್ತೀರಾ, ಲೈಫ್ ಕಲರ್ಫುಲ್ ಆಗಿದೆ ಕಲರ್ಫುಲ್ ಆಗಿದೆ ಅನ್ನೋ ವ್ಯಕ್ತಿ ಅಂತ ನೀವು ಮದುವೆ ಆದರೆ ಸಮಸ್ಯೆನ ಎದುರಿಸ್ತೀರಾ. ಸ್ಟಿಲ್ ನೆಗೆಟಿವ್ ವೈಬ್ ಇದೆ, ಸ್ವಲ್ಪ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ಸೊ ಇನ್ನು ಕೆಲವರಿಗೆ ಖಂಡಿತವಾಗ್ಲೂ ಒಳ್ಳೆ ಪರ್ಸನ್ ಬರ್ತಾರೆ, ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಎಷ್ಟು ರೀತಿಯ ವೈಬ್ ಬರ್ತಿದೆ ಅಂದರೆ ತುಂಬ ಜನ ಎರಡನೇದು ಆಯ್ಕೆ ಮಾಡಿರ್ಬೋದು. ಸೊ ಕೆಲವ್ರಿಗೆ ಲವ್ ಮ್ಯಾರೇಜ್ ಆಗಬೇಕು ಅಂತ ಕೆಲವು ನೆಗೆಟಿವ್ ವೈಬನ್ನು ಅಥವಾ ಕೆಲವು ಪೂಜೆ ಪುನಸ್ಕಾರಗಳನ್ನ ಮಾಡಿ ಮದುವೆ ಮಾಡಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ಇನ್ನು ಕೆಲವರಿಗೆ ನ್ಯಾಚುರಲ್ ಆಗಿ ವಿತಿನ್ ಟೆನ್ ಮಂತಲ್ಲಿ, ಒನ್ ಮಂತಿಂದ ಟೆನ್ ಮಂತ್ ಒಳಗೆ ನಿಮ್ಮ ಮ್ಯಾರೇಜ್ ಆಗುತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಅಕ್ಟೋಬರಲ್ಲೇ ಆದರೂ ಆಗಿಬಿಡುತ್ತೆ ಅನ್ನುವಂಥದ್ದು ಇದೆ. ಒಂದು ಒಳ್ಳೆ ವ್ಯಕ್ತಿ ಇನ್ನೊಂದು ಗಿಣಿನ ಸಾಕಿ ಗಿಡಗನ ಕೈಲಿ ಕೊಟ್ಟ ಹಾಗೆ ಅಂತ ಹೇಳ್ತಾರಲ್ಲ, ಆ ಥರ ಇಲ್ಲಿ ಗಿಡಗ ಫೀಮೇಲ್ ಆದರೂ ಆಗಿರ್ಬೋದು, ಮೇಲಾದರೂ ಆಗಿರ್ಬೋದು, ಗಿಣಿ ಫೀಮೇಲ್ ಆದರೂ ಆಗಿರ್ಬೋದು, ಮೇಲಾದರೂ ಆಗಿರ್ಬೋದು. ಒಟ್ಟಿನಲ್ಲಿ ಈ ಗಿಣಿ ಗಿಡಗದ ಕಥೆನ ನೀವು ಡಿಸೈಡ್ ಮಾಡಿ ಆಮೇಲೆ ಮದುವೆಗೆ ಓಕೆ ಕೊಡಿ. ಇನ್ನು ಕೆಲವರಿಗೆ ಖಂಡಿತವಾಗ್ಲೂ ಮದುವೆ ಆಗುತ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓಕೆ, ತುಂಬ ವರ್ಷದಿಂದ ಕಾಯ್ತಾ ಇದ್ದೀರಾ, ಮದುವೆ ಆಗುತ್ತಾ ಆಗಲ್ವಾ, ಆಗುತ್ತಾ ಆಗಲ್ವಾ, ಆಗುತ್ತಾ ಆಗಲ್ವಾ, ಇನ್ನು ಎಷ್ಟು ದಿನ ಕಾಯಬೇಕು ಅಂತ. ಆಗಸ್ಟ್ ಅಥವಾ ಸೆಪ್ಟೆಂಬರ್ ಒಳಗೆ ನಿಮ್ಮ ಮದುವೆ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ರಿಲೇಟಿವ್ಸಿಂದನೇ ನಿಮಗೆ ಸಂಬಂಧ ಬಂದು ಮದುವೆ ಆಗಬೇಕು ಅನ್ನುವಂಥದ್ದು ಇದೆ. ತಾಯಿ ಕಡೆ ಸಂಬಂಧದಿಂದ ನಿಮಗೆ ಮದುವೆ ಆಗಬೇಕು ಅನ್ನುವಂಥದ್ದು ಇದೆ. ಲವ್ ಮ್ಯಾರೇಜ್ ಆಗಲ್ವಾ ಅಂತ ಕೆಲವರಿಗೆ ಖಂಡಿತ ಸಾಧ್ಯತೆ ಇದೆ. ಇನ್ನೊಂದು ಸ್ವಲ್ಪ ಡಿಫಿಕಲ್ಟೀಸ್ ಇದೆ, ಅದು ಡಿಫಿಕಲ್ಟೀಸ್ ಕಳೆದ್ರೆ ನಿಮಗೆ ಖಂಡಿತವಾಗ್ಲೂ ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ ಡಿಲೇ ಇದೆ, ಕೆಲವರಿಗೆ ಬೇಗ ಆಗತ್ತೆ, ಕೆಲವರಿಗೆ ಮೇ ಬಿ ನೀವು ವೆಯ್ಟ್ ಮಾಡ್ತಿರುವಂಥ ವ್ಯಕ್ತಿ ರೈಟ್ ವ್ಯಕ್ತಿ ಅಲ್ಲ, ಡಬಲ್ ಮೈಂಡಲ್ಲಿ ಇದ್ದಾರೆ ಅವರು, ನೀವು ಕೂಡ ಡಬಲ್ ಮೈಂಡಲ್ಲಿ ಇದ್ದೀರಾ. ಸೊ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಕೆಲವರಿಗೆ ಈ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಕೆಲವರಿಗೆ ನಾಲ್ಕು ವರ್ಷಗಳಲ್ಲಿ ಆಗುತ್ತೆ, ಕೆಲವರಿಗೆ ಒಂಬತ್ತು ವಾರಗಳಲ್ಲಿ ಮದುವೆ ಆಗೋಗುತ್ತೆ, ಇನ್ನು ಕೆಲವರಿಗೆ ಸಂಜೆ ಎಂಟು ಗಂಟೆ ಒಳಗೆ ಇಲ್ಲ ಬೆಳಗ್ಗೆ ಎಂಟು ಗಂಟೆ ಒಳಗೆ ನಿಮ್ಮ ಮ್ಯಾರೇಜ್ ಕನ್ಫರ್ಮ್ ಆಗೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಟ್ಟಿನಲ್ಲಿ ಆಗಸ್ಟಲ್ಲಿ ಮದುವೆ ಫಿಕ್ಸ್ ಆಗುತ್ತೆ. ಮಹಾ ಮಹಾಲಕ್ಷ್ಮಿ I mean Varamahalakshmi ಅಷ್ಟರಲ್ಲಿ ನಿಮ್ಮ ಮ್ಯಾರೇಜ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. Vagdevi ಕುಟುಂಬದ ಸಮಸ್ತರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಬಾಯ್.